ಒಂದು ಹೆಣ್ಣು ಒಂದು ಹೆಣ್ಣಿನ ಹೊಟ್ಟೆಲಿ ಅವನು ಗಂಡು ಹುಟ್ಟಿರೋದು. ಅವನು ಹೆಣ್ಣಿನ ಹೊಟ್ಟೆಲಿ ಹುಟ್ಟಿದ್ರು ಈ ಥರ ಒಂದೆಲ್ಲ ವಿಕೃತವಾಗಿ ನಡ್ಕೋತಾನೆ, ವಿಕೃತ ಮನಸ್ಸಿನಿಂದ ಅಂತ ಅಂದರೆ ಅವ್ರಿಗೆ ಮೇ ಮೊದಲು ಎಜುಕೇಷನ್ ಆಗಬೇಕು. ಅದಲ್ಲದೆ ಈ ಥರ ಮಾಡಿರೋರಿಗೆ ಎಲ್ರಿಗೂ ಒಂದು ಪಾಠ ಆಗಬೇಕು.
ಸರ್ಕಾರ ರಕ್ಷಣಾತ್ಮಕ ಕ್ರಮವನ್ನ ಪೊಲೀಸು, ಸಿ I D ಮತ್ತೆ ಯಾವ್ಯಾವ ತನಿಖಾ ಕ್ರಮಗಳನ್ನ ಚುರುಕುಗೊಳಿಸಿಲ್ಲ ಅನ್ನೋದು ಬಹಳ ವಿಷಾದಕರ ಸಂಗತಿ. ಸೌಮ್ಯನವರ ಹತ್ಯೆ ಇರ್ಬೋದು, ಇಡೀ ದೇಶಾದ್ಯಂತ ಕಳೆದ ಹತ್ತು ವರ್ಷಗಳಲ್ಲಿ ಆಗಿದ್ದಂತಹ ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಕೊಲೆ ಇವುಗಳ ಬಗ್ಗೆ ನಾವು ಅಂಕಿಅಂಶಗಳನ್ನು ತೆಗೆದು ನೋಡದೆ ವರ್ಷವಾರು ಅದು ಅಭಿವೃದ್ಧಿಯ ಮಾದರಿಯಲ್ಲಿ ಅತ್ಯಾಚಾರಗಳು ನಡೀತಿರೋದನ್ನು ನಾವು ಕಾಣ್ಬೋದು. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾ ಹೇಳ್ತಾನೆ ಮಹಿಳೆಯರ ಕೊಲೆಗಳ ಬಗ್ಗೆ, ಅತ್ಯಾಚಾರದ ಬಗ್ಗೆ, ಹೆಣ್ಣು ಮಕ್ಕಳು ಬಾಲಕಿಯರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಗಮನ ಕೊಡದೇ ಇರೋದು, ಅದಕ್ಕೆ ರಕ್ಷಣೆಯನ್ನು ಒದಗಿಸದೇ ಇರೋದು, ಅದು ಆಗದಂತೆ ತಡೆಯಲು ಕ್ರಮ ಕೈಗೊಳ್ಳದೇ ಇರೋದನ್ನ ನಾವು ಗಮನಿಸ್ತೀವಿ. ಎಷ್ಟೊಂದು ಅಪರಾಧ ಪ್ರಕರಣಗಳು ನಡೀತಾ ಇದ್ರು ಅದರ ಬಗ್ಗೆ ಚಕಾರವನ್ನು ಎತ್ತದಂತಹ, ಮೌನ ಮುದ್ರೆಯನ್ನು ವಹಿಸಿದಂತಹ ಇದನ್ನ ನಾವು ಗಮನಿಸಿದ್ರೆ ಮಹಿಳೆಯರಿಗೆ ರಕ್ತ ನರನಾಡಿಗಳಲ್ಲಿ ಕುದಿಯುತ್ತೆ, ಹಾಗಾಗತ್ತೆ. ಯಾಕೆ ಮಾತಾಡಲ್ಲ ಇವರು? ಯಾಕೆ ಸರ್ಕಾರದ ವತಿಯಿಂದ ತೀಕ್ಷ್ಣವಾದ ಕಠಿಣವಾದ ಕ್ರಮಗಳನ್ನ ತೆಗೆದುಕೊಳ್ತಿಲ್ಲ ಅಂತ ಹೇಳೋದು ಅನ್ನುತ್ತೆ. ಫುಟ್ಬಾಲ್ ಪಂದ್ಯದಲ್ಲಿ ನಡೆದಂತಹ ಒಬ್ಬ ಸಚಿವ ಸಂಪುಟದ ಸಚಿವರೇ ಮಹಿಳೆಯರ ಬಗ್ಗೆ ಕೀಳಾಗಿ ವರ್ತಿಸಿದ್ದನ್ನ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ? ನಿರ್ಭಯ ಪ್ರಕರಣನ ಆ ವರ್ಮಾ ಆಯೋಗದ ಮುಖಾಂತರ ಏನೇನು ಸೌಕರ್ಯ ಸೌಲಭ್ಯ ಕಾನೂನಾತ್ಮಕವಾಗಿ ಕೈಗೊಂಡರು ಸಹಿತ ಅದರ ಮುಂದಿನ ಘಟನೆಗಳು ನಿರಂತರವಾಗಿ ನಡೀತಾ ಇರೋದನ್ನ ಕಾಣ್ತಾ ಇದ್ದೀವಿ. ಅದರ ಬಗ್ಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಅದ್ರ ಜೊತೆಗೆ ದಲಿತ ಮಹಿಳೆಯರು, ಮಕ್ಕಳು ಮತ್ತೆ ಗಂಡು ಮಕ್ಕಳಿಗೆ ಯಾವ ರೀತಿ ಧೈರ್ಯ ತುಂಬಬೇಕು, ಅವ್ರ ಜೊತೆಗೆ ಹೇಗೆ ನಿಂತ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸೌಹಾರ್ದಯುತ ನಡವಳಿಕೆಯನ್ನ ರೂಢಿಸ್ಬೇಕಾಗಿದೆ ಸಮಾಜದಲ್ಲಿ, ಅದನ್ನ ಮಾಡಬೇಕಾಗಿದೆ ಅನ್ನೋದನ್ನ ನಾವು ಗಮನಿಸ್ಬೋದು. ಇವತ್ತು ಕೂಡ ನೀವು ನೋಡ್ದಂಗೆನೆ ಇದು ಹಾಸನ ಚಲೋ ಅಂತ ನಾವು ಎಲ್ಲರೂ ಸೇರಿ, ಎಲ್ಲ ಸುಮಾರು ನೂರ ಎಪ್ಪತ್ತಾರು ಸಂಘಟನೆಗಳ ಎಲ್ಲ ಎಲ್ಲರೂ ಸೇರಿ, ಜನಪರವಾದ ಜೀವಮುಖಿಯಾದ ಸಂಘಟನೆಗಳವರು ಸೇರಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಆಯೋಜ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರಿಗೂ ಕೂಡ ಒಂದು ಸಂದೇಶವನ್ನು ಮುಟ್ಟಿಸಿದೀವಿ. ಇನ್ನೂ ನಡೆಯಲ್ಲ ನಿಮ್ದು ಈ ಥರ ಘಟನೆಗಳು ಅಂತ ಹೇಳಿ ನಾವು ದೊಡ್ಡ ಸಂಚಲನವನ್ನ ನಿರ್ಮಾಣ ಮಾಡಿದ್ವಿ. ಆದರೂ ಕೂಡ ಅದರಂತಹ ಘಟನೆಗಳು ನಡೀತಾ ಇರದೆ ಅದಕ್ಕೆ ಸರ್ಕಾರ ರಕ್ಷಣಾತ್ಮಕ ಕ್ರಮವನ್ನ ಪೊಲೀಸು, ಸಿ I D ಮತ್ತೆ ಯಾವ್ಯಾವ ತನಿಖಾ ಕ್ರಮಗಳನ್ನ ಚುರುಕುಗೊಳಿಸಿಲ್ಲ ಅನ್ನೋದು ಬಹಳ ವಿಷಾದಕರ ಸಂಗತಿ. ಜನಪ್ರತಿನಿಧಿಗಳು ಯಾವುದ ಪರವಾಗಿ ನಿಲ್ತಾರೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಜನಪ್ರತಿನಿಧಿಗಳ ಭಾವನೆಗಳು, ಅವರು ಯಾವುದಕ್ಕಾಗಿ ದುಡಿಬೇಕಿತ್ತು ಅದನ್ನ ಬಿಟ್ಟು ಅವರು ಅಪರಾಧಿಗಳ ಪರ ವಹಿಸೋದನ್ನ ನಾವು ಗಮನಿಸಿದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಬಗ್ಗೆ ಮಾಧ್ಯಮದವರು ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ಹೀಗೆ ನಡೀತಾ ಇದೆ, ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಮಹಿಳೆಯರು, ನಮ್ಮ ಬಾಲಕಿಯರನ್ನ ನಾವು ಘನತೆಯಿಂದ ನಡೆಸ್ಕೊಳ್ಳದೆ ಇರೋ ಇರೋವಂಥ ರೀತಿ ಇಲ್ಲಿ ನಡೀತಾ ಇರೋದನ್ನ ಜಗತ್ತಿನಾದ್ಯಂತ ಪ್ರಚಾರ ನೋಡಿ. ಇವತ್ತು ಅದರ ಕಾರಣದಿಂದಲೇ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಅವಹೇಳನಕಾರಿ ರೀತಿ ಪ್ರತಿಬಿಂಬಿತ ಆಗುತ್ತೆ. ಏನೇ ಅಭಿವೃದ್ಧಿ ಹೊಂದಿದೀವಿ ಅಂದರೂ ಮನುಷ್ಯನ, ಮಹಿಳೆಯರ ಘನತೆಯ ಬದುಕಿಗೆ ಕುಂದುಂಟಾದ ತಕ್ಷಣ ಅದು ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇವತ್ತು ಪ್ರಬುದ್ಧ ಕೇಸ್ ಆಗಿರುವಂಥದ್ದು ತುಂಬ ಅಮಾನೀಯ ಅಮಾನವೀಯ. ಇದು ನಮ್ಮನೆ ಹೆಣ್ಮಗಳು, ನಮ್ಮ ಸ್ನೇಹಿತರ ಹೆಣ್ಮಗಳಾದ್ರೂ ನಮ್ಮನೆ ಹೆಣ್ಮಗಳು ಅನ್ನೋ ರೀತಿಲಿ ನಮಗೆ ನಮಗೆ ಆ ಒಂದು ಫೀಲಿಂಗ್ಸ್ ಆಗ್ತಾ ಇದೆ. ಯಾವ ಹೆಣ್ಣು ಮಕ್ಳಿಗೂ ಇಂಥ ಒಂದು ದುರ್ಗ ಇಂಥ ಒಂದು ದುರ್ಗತಿ, ಈ ಥರ ಒಂದು ಒಂದು ಹಿಂಸೆ ಆಗಿ ಆಗಿರೋವಂಥದ್ದು ತುಂಬ ನಮಗೆ ನೋವಾಗ್ತಾ ಇದೆ, ಮನಸ್ಸಿಗೆ ಹೇಳ್ಕೊಳ್ಳೋಕ್ಕೆ ಬೇಜಾರಾಗ್ತಿದೆ. ಅದರಲ್ಲೂ ಸುಮಾರು ಈಗ ಹೆಣ್ಮಕ್ಳಿಗೆ ಒಂದರಿಂದ ಒಂದು ಒಂದರಿಂದ ಒಂದು ಆಗ್ತಾ ಇದ್ರೂ ಕಾನೂನು ರೀತಿಯಲ್ಲಿ ಸರ್ಕಾರ ಯಾವ ರೀತಿ ಕ್ರಮನೂ ತಗೋತಾ ಇಲ್ಲ ಅಂತ ನಮ್ಗನ್ಸುತ್ತೆ. ತಗೊಂಡ್ರೂ ಅವ್ರಿಗೆ ಸರಿಯಾದ ಒಂದು ಶಿಕ್ಷೆ. ಈಗ ನಮ್ಮ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಒಂದು ಆಶಯ ಏನಿದೆ, ಹೆಣ್ಮಕ್ಳ ಬಗ್ಗೆ ಅವರು ಹೋರಾಟ ಮಾಡಿ ಎಷ್ಟೆಲ್ಲ ಏನೆಲ್ಲ ಒಂದು ಕಾರ್ಯಕ್ರಮಗಳನ್ನ ಅವರು ತಂದುಕೊಟ್ಟಿದ್ದಾರೆ ನಮಗೆ ನಮಗೆ ಅಂತ ಹೇಳಿ ಸುಮಾರು ಹಕ್ಕುಗಳನ್ನು ಕೊಟ್ಟು ಬರೆದಿದ್ದಾರೆ ಸಂವಿಧಾನದಲ್ಲಿ. ಅದ್ರ ಪ್ರಕಾರ ಯಾವುದೇ ಒಂದು ಆಗ್ತಾ ಇಲ್ಲ ಅಂತ ಹೇಳಿ ನಮ್ಮ ಒಂದು ಅನಿಸಿಕೆ. ಅದರಲ್ಲೂ ಹೆಣ್ಮಕ್ಳಲ್ಲಿ ಹೆಣ್ಮಕ್ಳಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ವಿಕೃತವಾಗಿ ವಿಕೃತವಾಗಿ ಅತ್ಯಾಚಾರ ಆಗಿರ್ಬೋದು, ಕೊಲೆ ಆಗಿರ್ಬೋದು, ತುಂಬಾ ಆಗ್ತಿದೆ. ಅದ್ರ ಬಗ್ಗೆ ನಮಗೆ ಬಹಳ ನೋವಾಗ್ತಿದೆ ಮನಸ್ಸು. ಹೆಣ್ಮಕ್ಳ ಬಗ್ಗೆ ಕಾನೂನು ಒಳ್ಳೆ ಕಾನೂನು ರೀತಿಯಲ್ಲಿ ಒಳ್ಳೆ ಕ್ರಮವನ್ನು ತಗೋಬೇಕಾಗಿದೆ ಇವತ್ತು. ಮತ್ತು ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಯರಾಗಿರ್ಬೋದು, ಹೆಣ್ಮಕ್ಳು ಕಾಲೇಜ್ ಕ್ಯಾಂಪಸಲ್ಲಿ ಚುಚ್ಚಿರೋ ಅಂಥದ್ದಾಗಿರ್ಬೋದು ಈಗ ಒಂದು ಎರಡು ತಿಂಗಳ ಹಿಂದೆ, ಇದನ್ನೆಲ್ಲ ನೋಡ್ತಿದ್ರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ನಮಗೆ ಇವಾಗ ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂದರೆ, ಒಂದು ಹೆಣ್ಣು ಒಂದು ಹೆಣ್ಣಿನ ಹೊಟ್ಟೆಲಿ ಅವನು ಗಂಡು ಹುಟ್ಟಿರೋದು, ಅವನು ಹೆಣ್ಣಿನ ಹೊಟ್ಟೆಲಿ ಹುಟ್ಟಿದ್ರೂ ಈ ಥರ ಒಂದೆಲ್ಲ ವಿಕೃತವಾಗಿ ನಡ್ಕೋತಾನೆ, ವಿಕೃತ ಮನಸ್ಸಿನಿಂದ ಅಂತ ಅಂದರೆ ಅವ್ರಿಗೆ ಮೆ ಮೊದಲು ಎಜುಕೇಷನ್ ಆಗಬೇಕು. ಅದಲ್ಲದೆ ಈ ಥರ ಮಾಡಿರೋರಿಗೆ ಎಲ್ರಿಗೂ ಒಂದು ಪಾಠ ಆಗಬೇಕು. ಆ ರೀತಿಯಲ್ಲಿ ಒಂದು ಶಿಕ್ಷೆಯನ್ನು ಕೊಡಬೇಕು.